ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಬೋದಾ?
ಹಾಂ, ಮಾಡ್ಬೋದು. ನಾನು ಬಾಬು ಶೆಟ್ಟಿ ಕರಿಮಗೇರ್ ಅಂತೇಳಿ, ಸಂಪ್ಯ, ಇಲ್ಲಿ ಹತ್ತಿರದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ. ಈ
ನೀವು ಜಾತ್ರೆ ಆರಂಭ ಆದ ದಿನದಿಂದಲೇ ಇದ್ದೀರಾ ಅಲ್ಲ ಇವತ್ತು ಬಂದದ?
ಅಲ್ಲ, ನಾವು ಆರಂಭದಲ್ಲೇ ಇದ್ದೇವೆ. ನಮ್ಮದೊಂದು ಯೂಟ್ಯೂಬ್ ಇದರಲ್ಲಿ ಒಂದು ಗ್ರೂಪ್ ಇದೆ. ಅವರು ಇದರಲ್ಲಿ ಹಾಕ್ತಾರೆ, ಮಾಹಿತಿ ಹಾಕ್ತಾರೆ, ಬರಬೇಕು ಇಷ್ಟು ಜನ ಅಂತ. ನಾವು ತಕ್ಷಣ ಬರ್ತೇವೆ. ನಾವು ಪ್ರತಿ ದಿವಸ ಸಂಜೆ ಐದುವರೆಗೆ ಇಲ್ಲಿ ಇರ್ತೇವೆ. ಹೋಗೋ ಒಂದು ಹತ್ತು ಗಂಟೆಗೆಲ್ಲ ಸಾಧಾರಣ ಇದನ್ನು ಮುಗಿಸಿ ಹೋಗ್ತೇವೆ.
ಅಂದರೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏನಾದರೂ ಸಭೆ ಸಮಾರಂಭ ಜಾತ್ರೆ ಎಲ್ಲ ಇದ್ದರೆ ಅಗತ್ಯ ಬಿದ್ದರೆ, ವಾಲಂಟಿಯರ್ಗಳ ಅಗತ್ಯ ಬಿದ್ದರೆ ನಿಮಗೆ ಕರೆ ಮಾಡ್ತಾರೆ, ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಮಾಡ್ತಾರೆ.
ಹೌದು ಹೌದೌದು, ಆ ಮೆಸೇಜ್ ಬಂದ ತಕ್ಷಣ ನಾವು ಅದಕ್ಕೆ ಸ್ಪಂದಿಸ್ತೇವೆ. ಒಂದು ಇನ್ನೂರು ಮುನ್ನೂರು ಜನ ಎಲ್ಲ ಬೇಕಿದ್ರು ಬರ್ತೇವೆ ನಾವು. ಅಷ್ಟು ಜನ
ಆ ಗ್ರೂಪಲ್ಲಿ ಎಷ್ಟು ಮೆಂಬರ್ ಇದ್ದ ಮೆಂಬರ್ಗಳಿದ್ದಾರೆ?
ಹತ್ತಿರ ಹತ್ತಿರ ಮುನ್ನೂರು ಹತ್ತಿರ ಹತ್ತಿರ ಇರ್ಬೋದು.
ಈ ಮುನ್ನೂರು ಜನವು ಕೂಡ ಒಂದು ಕರೆಗೆ ಮೆಸೇಜಿಗೆ ಹೋಗೊಟ್ಟು ಎನಿ ಟೈಮ್ ರೆಡಿಯಾಗಿ ನೀವು ಬರ್ತೀರಿ.
ಬರ್ತಾರೆ. ಮಕ್ಕಳಿಗೆ ರಜೆ ಇದ್ದರೆ ಮಕ್ಕಳು ಬರ್ತಾರೆ. ಸಣ್ಣ ಮಕ್ಕಳು ಸಾಧಾರಣ ಒಂದು ಮೂರು ವರ್ಷ ಪ್ರಾಯದಿಂದ ಎಂಬತ್ತೈದು ವರ್ಷ ಪ್ರಾಯದವರೆಗಿನವರು ಇದ್ದಾರೆ ಇದರಲ್ಲಿ.
ಯಾವೆಲ್ಲ ಸೆಕ್ಷನ್ಗಳಲ್ಲಿ ನೀವು ಇಲ್ಲಿ ವರ್ಕ್ ಮಾಡೋದು?
ನಮಗೆ ತರಕಾರಿ ಹಚ್ಚುದು ಮೇನ್.
ಹಾಂ,
ಹಾಗೆ ಮತ್ತೆ ಏನಾದರೂ ಜಾಸ್ತಿ ಹಚ್ಚಲಿಕ್ಕಿದ್ರೆ ಸಣ್ಣಗೆ ತುಂಡುಗಳೇನಾದರೂ ಬೇಕಿದ್ರೆ ಅಲ್ಲಿ ಒಳಗೆ ಕರೀತಾರೆ. ಈ ಉಪ್ಪಿನಕಾಯಿಗೆ ಅಂತಕ್ಕೆಲ್ಲ ಗೊಜ್ಜು, ಈ ಸಲಾಡಿಗೆಲ್ಲ ಆದರೆ ಅಲ್ಲಿಗೆ ಕರೀತಾರೆ, ಅಲ್ಲಿಗೆ ಹೋಗ್ತೇವೆ ನಾವು. ಇಲ್ಲದ್ರೆ ಮಾಮೂಲಿ ಮಕ್ಕಳೊಟ್ಟಿಗೆ ಎಲ್ಲರೊಟ್ಟಿಗೆ ನಾವು. ಹಾಗೆ
ಬೇರೆ ಸ್ವಚ್ಛತಾ ಕಾರ್ಯಕ್ಕೆ ಮತ್ತು ಆಫೀಸ್ನ ಕಾರ್ಯಕ್ಕೆಲ್ಲ ನೀವು ಹೆಲ್ಪ್ ಮಾಡ್ತೀರಾ?
ಇಲ್ಲ, ನಮಗೆ ಹೊರಗಿನ ನಮಗೆ ಅಡುಗೆ ಸೆಕ್ಷನಲ್ಲಿ ಇಲ್ಲಿ ಇದು ಮಾತ್ರ ತರಕಾರಿ ಹಚ್ಚುದು, ಇಲ್ಲಿ ನಾವು ಸ್ವಚ್ಛ ಮಾಡಿ ಹೋಗುದು ಅಷ್ಟೇ. ಕರೆದ್ರೆ ಹೋಗ್ಬೋದು.
ಹಾಂ, ಇಲ್ಲಿಯ ಸ್ವಚ್ಛತೆ ಕಾರ್ಯಕ್ಕೆ ನೀವೇ ನಿಭಾಯಿಸುವಂಥದ್ದು.
ಹೌದು ಹೌದೌದು, ಇಲ್ಲಿ ನಾವು ತರಕಾರಿಗೆ ಹಚ್ಚಿ ವೇಸ್ಟ್ ಇರ್ತದೆ, ಅದನ್ನು ಕೂಡಲೇ ಗೋಣಿಗೆ ತುಂಬಿಸಿ ಇಲ್ಲೆಲ್ಲ ಸ್ವಚ್ಛ ಮಾಡಿ ಹೋಗುದು. ನಾವು ಆದಷ್ಟು ಸ್ವಚ್ಛತೆಗೆ ಆದ್ಯತೆ ಕೊಡ್ತೇವೆ. ಎಲ್ಲಿಯೂ ಈಗ ನೊಣ ಹಾರುದಾಗ್ಲಿ ಅಂತದ್ದು ಯಾವುದಿಲ್ಲ. ಆ ತಕ್ಷಣ ಬಿಡ್ತೇವೆ. ಹತ್ತುವರೆಗೆ ಸಾಧಾರಣ ಇಲ್ಲಿ ಎಲ್ಲ ಕ್ಲೀನ್ ಆಗಿರ್ತದೆ.
ಮಾಹಿತಿಯನ್ನು ಹಂಚಿಕೊಂಡದಕ್ಕೆ thank you Babu Shetty ಅವರೇ.
ಧನ್ಯವಾದಗಳು ಸರ್ ನಿಮಗೂ. ಎಲ್ರಿಗೂ ಆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ.
ಹರೇ ರಾಮ.
ಜೈ ಶ್ರೀರಾಮ್.
ಅಕ್ಕ ನಮಸ್ಕಾರ, ನಿಮ್ಮ ಪರಿಚಯ ಹೇಳ್ಬೋದಾ?
ನನ್ನ ಹೆಸರು ಮಾಡ್ಬೋದು. ನನ್ನ ಹೆಸರು ರಾಧಾ. ನಾನು ಎ ವಿ ಜಿ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕಿ. ಇದು
ಮನೆ ಮನೆ
ಬೊಳುವಾರು ಮಿಷನ್ ಬಿಲ್ಡಿಂಗ್.
ಓ, ಇಲ್ಲಿ ಹತ್ತಿರದವರೇ, ಬೊಳುವರಿನಿಂದ ಬರುವಂತ.
ಹೌದು ಸರ್.
ಹಾಗೆ ಜಾತ್ರೆಗೆ ಎಷ್ಟು ದಿನದಿಂದ ನೀವು ಇಲ್ಲಿದ್ದೀರಿ?
ನಾನು ಸತತ ಆರು ದಿವಸಗಳಿಂದ ಇಲ್ಲಿ ಬ- ಬರ್ತಾ ಇದ್ದೇನೆ.
ಇವತ್ತೀಗ ನೀವು ತರಕಾರಿ ಹಚ್ಚುವುದನ್ನು ನೋಡ್ತಾ ಇದ್ದೇನೆ. ಈ ಐದಾರು ದಿನವೂ ಕೂಡ ಈ ತರಕಾರಿ ಹಚ್ಚುವ ಈ ಸೆಕ್ಷನ್ಲೇ ವರ್ಕ್ ಮಾಡಿದ್ದ ಅಲ್ಲ ಬೇರೆ ಬೇರೆ ಸೆಕ್ಷನ್ಲೇ ವರ್ಕ್ ಮಾಡಿದ್ದೀರಾ?
ಅಲ್ಲ, ನಾನು ತರಕಾರಿ ಹೆಚ್ಚುವ ಸೆಕ್ಷನಲ್ಲೇ ಐದಾರು ದಿವಸದಿಂದ ವರ್ಕ್ ಮಾಡ್ತಾ ಇರುವಂತದ್ದು.
ನೀವು ಒಬ್ಬರೇ ಬಂದದ್ದು ಅಲ್ಲ? ಆಗ ಒಬ್ಬರು ವ್ಯಕ್ತಿ ಹೇಳಿದರು ನಾವು ವಾಟ್ಸಪ್ ಗ್ರೂಪಿಂದ ಕರೆ ಕೊಟ್ಟಾಗ ಬರುವುದು ಅಂತ. ನೀವು ಅದೇ ವಾಟ್ಸಪ್ ಗ್ರೂಪಿನ ಸಮಿತಿ ಇದು ಸದಸ್ಯರಾ ಅಲ್ಲ ಬೇರೆ ನೀವು ಇಂಡಿವಿಜುವಲ್ ಆಗಿ ಬಂದದ್ದು?
ನಾನು ವಾಟ್ಸಪ್ ಗ್ರೂಪಿನ ಸದಸ್ಯೆ ಕೂಡ ಹೌದು. ಅದೇ ರೀತಿ ಇದು ನನ್ನ.
ನನ್ನ ಹಸ್ಬೆಂಡ್ ಹಸ್ಬೆಂಡ್ ಇಲ್ಲಿದ್ದಾರೆ.
ಹಾಂ, ಇವರ ಹೆಸರು? ಸರ್ ನಮಸ್ಕಾರ, ನಿಮ್ಮ ಹೆಸರು?
ಪ್ರದೀಪ್ ಪ್ರದೀಪ್ ಅಂತ.
ಪ್ರದೀಪ್ ಅಂತ. ನೀವೇನು ಮಾಡ್ತಾ ಇದ್ದೀರಿ?
ನಾನು ಮುತ್ತೂಟ್ ಫೈನಾನ್ಸ್ ಅಲ್ಲಿ ಕ್ಯಾಪಿಟಲ್ ಸರ್ವಿಸ್ ಅಲ್ಲಿ ವೆಹಿಕಲ್ ಸೆಕ್ಷನ್ ಅಲ್ಲಿ ಇದ್ದೇನೆ.
ನೀವು ಕೂಡ ಆರು ದಿನದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ನಾನೊಂದು ಈಗ ಫೋರ್ ಡೇಸ್ ಆಯ್ತು ಅಷ್ಟೇ. ನಾನು ನನಗೆ ಒಟ್ಟಿಗೆ ಬರ್ತೇವೆ.
ಹಾಂ, ನಿಮ್ಮ ಅವರು ಮಿಸ್ಸಸ್ ಅವರು ಐದಾರು ದಿನ ಆಯ್ತಂತೆ. ಹ್ಞೂ, ಸರಿ ಸರಿ.
ಹೌದು ಸರ್, ಹೌದು.
ನೀವು ಕೂಡ ಇದೇ ಸೆಕ್ಷನ್ಲಿ ವರ್ಕ್ ಮಾಡೋದಾ ಅಲ್ಲ ಬೇರೆ ಬೇರೆ ಸೆಕ್ಷನ್ಲಿ ವರ್ಕ್ ಮಾಡ್ತೀರಾ?
ಹೌದು ಹೌದು, ನಾನು ಇದೇ ಇದೇ ಸೆಕ್ಷನ್ ಅಲ್ಲಿ ವರ್ಕ್ ಮಾಡ್ತೇನೆ.
ಈ ಎಲ್ಲ ವರ್ಷನೂ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಗೆಲ್ಲ ಬರ್ತೀರಾ?
ಬರ್ತೇನೆ ಬರ್ತೇನೆ ಬರ್ತೇನೆ.
ಬರ್ತೀರಿ. ಕಳೆದ ಹಲವು ವರ್ಷಗಳಿಂದ ನೀವು ಬರ್ತಾ ಇರ್ತೀರಿ.
ಬರ್ತಾ ಇದ್ದೇನೆ, ಪ್ರತಿ ವರ್ಷ ಸಹ ಬರ್ತಾ ಇದ್ದೇನೆ.
ಯಾವ ಅನುಭವ ನಿಮಗೆ ಇಲ್ಲಿಂದ ಸಿಕ್ಕಿದ್ದು ದೇವಸ್ಥಾನದಲ್ಲಿ ಈ ರೀತಿ ಏನು ನೀವು ವರ್ಕ್ ಮಾಡುವ ಮುಖಾಂತರ ನಿಮಗೆ ಏನು ಅನುಭವ, ಏನು ಫೀಲ್ ಆಯ್ತು?
ನಮ್ಮ ಊರಿನ ದೇವರು ಮಹಾಲಿಂಗೇಶ್ವರ ದೇವರು, ಅವರೊಂದು ಒದಗಿಸಿ ಕೊಟ್ಟರೆ ಸಾಕು ನಮಗೆಲ್ಲದಕ್ಕೂ ಹಾಗೆ.
ಅವರ ಆಶೀರ್ವಾದ ನಮ್ಮ ಬಲ.
ಹೌದು, ಆಶೀರ್ವಾದ ನಮ್ಮ ಪಾಲಾಗ್ಬೇಕಷ್ಟೇ.
ಮತ್ತೆ ಈ ಇಂತಹ ದೇವಸ್ಥಾನಗಳಲ್ಲಿ ಆಗುವಂತಹ ಜಾತ್ರೆ ಇರ್ಬೋದು ಅಥವಾ ಇನ್ನೊಂದು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸ ಸಮಾಜಕ್ಕೆ ಯಾವ ರೀತಿಯ ಸಂದೇಶ ಸಾರ್ತದೆ?
ಎಲ್ಲರೂ ಹಿಂದೂಗಳು ಒಟ್ಟಿಗೆ ಸೇರ್ಬೇಕು ಯಾವುದೇ ವರ್ಕ್ ಅಲ್ಲಿ. ಹಿಂದೂಗಳು ಎಲ್ಲರೂ ಸೇರಿದ್ರೆ ಎಲ್ಲ ವಿಷಯ ಸಹ ಕ್ಲಿಯರ್ ಆಗ್ತದೆ ಹಾಗೆ.
ನಮ್ಮಲ್ಲಿ ಆ ಜಾತಿ ಈ ಜಾತಿ ಎಲ್ಲ ಇರಬಾರ್ದು, ನಾವೆಲ್ಲರೂ ಒಂದು ಅನ್ನುವಂಥದ್ದು ನೀವು ಹೇಳುವಂಥದ್ದು.
ಹೌದು ಸರ್, ಹೌದು.
ನಿಜವಾಗಿಯೂ ಗ್ರೇಟ್. ನಿಮ್ಮ ಅನಿಸಿಕೆಗೆ, ಅಭಿಪ್ರಾಯಕ್ಕೆ, ನಿಮ್ಗಿಬ್ಬರಿಗೂ ಕೂಡ ನಿಮ್ಮ ಅಭಿಪ್ರಾಯಗಳನ್ನು, ಅನುಭವಗಳನ್ನು ವ್ಯಕ್ತಪಡಿಸಿದ್ದಕ್ಕೆ ಧನ್ಯವಾದಗಳು. ಹರೇ ರಾಮ.
ಓಕೆ, thanks sir. Jai Shriram.
Sir, ಧನ್ಯವಾದಗಳು ಸರ್. ಜೈ ಶ್ರೀರಾಮ್, ಜೈ ಮಹಾಲಿಂಗೇಶ್ವರ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ನವೀನ್ ಪಡಿವಾಳ್, ಇಲ್ಲಿ ಪಕ್ಕದ ಬೊಳುವಾರು.
ಬೊಳುವಾರ್ನ ಹತ್ರ ಇರುವಂಥ ನೀವು ಜಾತ್ರೆಗೆ ಕಳೆದ ಐದಾರು ದಿನದಿಂದಲೇ ಇದ್ದೀರಾ ಅಲ್ಲ ಇವತ್ತು ಬಂದದ್ದ?
ಹೌದು, ನಾವು ಹತ್ತು ವರ್ಷದಿಂದ ಬರ್ತಾ ಇದ್ದೇವೆ.
ಅಲ್ಲ, ನಾನು ಕೇಳಿದ್ದು ಎರಡು ಸಾವಿರದ ಇಪ್ಪತ್ತೈದರ ಈ ಜಾತ್ರೆಗೆ, ಈ ಆ ಜಾತ್ರೆಯ ಮೊದಲ ದಿನದಿಂದಲೇ ನೀವು ಇಲ್ಲಿ ಹಾಜರಿದ್ದೀರಿ.
ಹಾಂ, ಫಸ್ಟಿನಿಂದಲೇ ಇದ್ದೇವೆ ಇದ್ದೇವೆ.
ಇದು ಯಾವ ಸೆಕ್ಷನ್ಲೆಲ್ಲ ವರ್ಕ್ ಮಾಡ್ತಾ ಇದ್ದೀರಿ?
ಎಲ್ಲ ಎಲ್ಲ ಇದನ್ನು ಕೊಂಡೋಗಿ ಕೊಡೋದು.
ಅಂದರೆ ನಾನು ನೋಡಿದ್ದು ಇವತ್ತೀಗ ನೀವು ತರಕಾರಿ ಹಚ್ಚುವ ವಿಭಾಗದಲ್ಲಿ ಹಚ್ಚುವವರಿಗೆ ತರಕಾರಿ ಎಲ್ಲ ಕೊಡುವಂಥದ್ದು.
ಹೌದು.
ಇದೇ ಸೆಕ್ಷನ್ಲಿ ನೀವು ಕಳೆದ ಐದಾರು ದಿನದಿಂದ ವರ್ಕ್ ಮಾಡ್ತಾ ಇದ್ದೀರಾ ಅಲ್ಲ ಬೇರೆ ಬೇರೆ ಸೆಕ್ಷನ್ ನಿಮಗೆ ಕೊಡ್ತಾ ಇದ್ದಾರಾ?
ಇಲ್ಲ ಇಲ್ಲ, ಇದೇ ಸೆಕ್ಷನ್, ಇದೇ ಸೆಕ್ಷನ್.
ಇದೇ ಸೆಕ್ಷನ್. ನೀವು ಕೂಡ ಇದೇ ವಾಟ್ಸಪ್ ಸಮಿತಿಯ ವತಿಯಿಂದ ಸದಸ್ಯರಾಗಿ ಬಂದದ್ದಾ?
ಹೌದು ಹೌದು ಹೌದು,
ಅದು ಅವರು ಆಗೊಬ್ರು ಹೇಳಿದರು, ನಾವು ಯಾವುದೇ ಕಾರ್ಯಕ್ರಮ ಈ ದೇವಸ್ಥಾನದಲ್ಲಿದ್ದರೂ ಕೂಡ ಅಲ್ಲಿಗೆ ವಾಲಂಟಿಯರ್ ಆಗಿ ನಾವು ಅದರಲ್ಲಿ ಒಂದು ಮೆಸೇಜ್ ಕಂಡ ಕ್ಷಣ ಬರ್ತೇವೆ ಅಂತ.
ಖಂಡಿತವಾಗಿ.
ಕಳೆದ ಎಷ್ಟು ವರ್ಷದಿಂದ ಈ ವಾಟ್ಸಪ್ ಗ್ರೂಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಈ ರೀತಿ ಸರ್ವಿಸ್ ಮಾಡ್ತಾ ಇದ್ದೀರಿ?
ಅದು ವಾಟ್ಸಪ್ ಗ್ರೂಪು ಮೊದಲೆಲ್ಲ ಇತ್ತು, ಈಗ ಒಂದು ಎರಡು ವರ್ಷದಿಂದ ವಾಟ್ಸಪ್ ಗ್ರೂಪ್ ಆಗಿದೆ.
ಆ ವಾಟ್ಸಪ್ ಗ್ರೂಪ್ ಅಂತ ಮಾಡಿದ್ದು ಎರಡು ವರ್ಷದಿಂದ, ಬಟ್ ನೀವು ಅದಕ್ಕಿಂತ ಮುಂಚೆನೇ ಇಲ್ಲಿ ಸರ್ವಿಸ್ ಮಾಡಲಿಕ್ಕೆ ಬರ್ತಾ ಇದ್ದೀರಿ.
ಹೌದು ಹೌದು ಹೌದು, ಖಂಡಿತವಾಗಿ.
ಯಾವ ರೀತಿಯ ಅನುಭವ ಆಯಿತು ಮಹಾಲಿಂಗೇಶ್ವರನ ಸನ್ನಿಧಿಗೆ ಬಂದು ಇಲ್ಲಿ ಸರ್ವಿಸ್ ಮಾಡುವ ಮೂಲಕ?
ಏನಿಲ್ಲ, ನಾವೀಗ ಆರೂವರೆ ಗಂಟೆಗೆ ಶುರು ಮಾಡ್ತೇವೆ, ಒಂಬತ್ತುವರೆಗೆ ಮುಗೀತದೆ. ಎಲ್ರಿಗೂ ಆಮೇಲೆ ಒಂದು ಚಹಾ ತಿಂಡಿಯ ವ್ಯವಸ್ಥೆ ಇದೆ.
ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡೇ ಹೋಗು.
ಈ ದೇವಸ್ಥಾನದಲ್ಲಿ ಈ ರೀತಿ ದೇವರಿಗೆ ಸೇವೆ ಮಾಡುವ ಮೂಲಕ ನಿಮಗೆ ಯಾವ ರೀತಿಯ ಅನುಭವ ಆಯಿತು ಅಂತ?
ದೇವರ ಅನುಗ್ರಹ ಎಲ್ಲರೂ. ಈ ಸೇವೆ ಮಾಡುವುದೇ ಒಂದು ಅನುಗ್ರಹ, ಎಲ್ರಿಗೂ ಸಿಗುವುದಿಲ್ಲ, ನಮಗೊಂದು ಸಿಕ್ಕಿದೆ, ಹಾಗೆ ನಾವು ಬರ್ತಾ ಇದ್ದೇವೆ.
ಈ ರೀತಿಯ ಜಾತ್ರೆ ಉತ್ಸವಗಳು, ಸಮಾರಂಭಗಳು, ಧಾರ್ಮಿಕ ಸಭೆಗಳೆಲ್ಲ ಸಮಾಜಕ್ಕೆ ಯಾವ ರೀತಿಯ ಸಂದೇಶ ನೀಡ್ತದೆ?
ಖಂಡಿತವಾಗಿಯೂ ನೋಡಿ, ಈ ಚಿಕ್ಕ ಚಿಕ್ಕ ಮಕ್ಕಳಿಗೂ ಒಂದು ಧರ್ಮದ ಬಗ್ಗೆ ಅಭಿಮಾನ ಹುಟ್ಟಿದೆ. ಇಲ್ಲದ್ರೆ ಎಲ್ಲ ವಾಟ್ಸಪ್ ಇಟ್ಕೊಂಡು ಕೂತ್ಕೊಳ್ಳೋ ಮಕ್ಕಳು ಎಲ್ಲ ನೋಡಿ ತರಕಾರಿ ಕೊಂಡೋಗಿ ಕೊಡ್ತಾ ಇದ್ದಾರೆ. ಒಂದು ಧರ್ಮ ಜಾಗೃತಿ ಆಗ್ತಾ ಇದೆ.
ಈಗ ಮೊಬೈಲ್ ಹಿಡ್ಕೊಂಡಿರುವ ಮಕ್ಕಳೆಲ್ಲ ಈಗ ದೇವಸ್ಥಾನದಲ್ಲಿ ಬಂದು ಈ ರೀತಿ ಸೇವೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ತುಂಬಾ ಶ್ಲಾಘನೀಯ ಅಂತ ನೀವು ಹೇಳ್ತಾ ಇರುವಂಥದ್ದು.
ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ಬೇರೆ ಏನಾದರೂ ನಿಮಗೆ ಸಮಾಜಕ್ಕೆ ಹೇಳಲಿಕ್ಕಿದೆಯಾ?
ಏನಿಲ್ಲ, ಆರಾಮವಾಗಿ ಇವತ್ತಿನ ಒಂದು ಜಾತ್ರೆ ಎಲ್ಲ ಸಹಕಾರದಿಂದ ಚೆನ್ನಾಗಿ ನಡೀಲಿ, ಮಹಾಲಿಂಗೇಶ್ವರನ ಅನುಗ್ರಹ ಇರಲಿ.
ಊಟದ ವ್ಯವಸ್ಥೆಗೆಲ್ಲ ನೀವು ಪಾಲ್ಗೊಂಡಿದ್ದೀರಾ?
ಊಟಕ್ಕೆ ಆ ಸೆಕ್ಷನ್ಗೆ ನಾವಿಲ್ಲ, ನಮಗೆ ತರಕಾರಿಯ ಅದು ಮಾತ್ರ, ತರಕಾರಿ ಸೆಕ್ಷನ್ ಮಾತ್ರ.
ಇದಕ್ಕೆ ಬೇಕಿರುವಂಥ ಸಲಕರಣೆಗಳನ್ನೆಲ್ಲ ಇಲ್ಲಿಯ ಸಮಿತಿಯವರೇ ನೀಡಿದ್ದ ಅಲ್ಲ ನೀವು ನೀವೇ ಮನೆಯಿಂದ ತಗೊಂಡು ಬರುವಂಥದ್ದು? ಈಗ ಚೂರಿ ಆಗಿರ್ಬೋದು, ಕತ್ತಿ ಆಗಿರ್ಬೋದು, ಇದೆಲ್ಲ
ಇಲ್ಲ, ಕೆಲವರು ತಗೊಂಡು ಬರ್ತಾರೆ. ಸಾಧಾರಣ ಒಂದು ನಲ್ವತ್ತು ಐವತ್ತು ಚಾಕು ಇಲ್ಲೇ ಇದೆ, ಇಲ್ಲೇ ಇದೆ. ಆಮೇಲೆ ಮೈಸೂರಿಂದ ಈ ಆಚೆಯಿಂದೆಲ್ಲ ಹೊರೆ ಕಾಣಿಕೆ ಬಂದಿದೆ ಈ ಸಲ.
ಏನು ಚೂರಿ ಮತ್ತೆ ಆ ತರಕಾರಿಯ ಹೊರೆಕಾಣಿಕೆ ಬಂದಿದೆ ಹೆಚ್ಚಾಗಿ.
ಅಲ್ಲ, ಹೊರೆ ಕಾಣಿಕೆ ತರಕಾರಿ
ಈಗ ಈ ಸಲ ಹೊರೆಕಾಣಿಕೆ ರೂಪದಲ್ಲೇ ಬಂದದ್ದು.
ಹೊರಗಿನಿಂದ ಬೇರೆ ಊರಿಂದಲೂ ಬಂದಿದೆ.
ಬೇರೆ ಊರಿಂದ ಅಂದ್ರೆ ಮೈಸೂರು,
ಮೈಸೂರು, ಮೈಸೂರು, ಹಾಸನ ಅಲ್ಲಿಂದೆಲ್ಲ ಬಂದಿದೆ.
ಒಟ್ಟಾರೆಯಾಗಿ ಎಲ್ಲರೂ ಒಟ್ಟುಗೂಡಿ ನಾವು ಒಟ್ಟಾಗಿ ಹಿಂದೂಗಳು ಅನ್ನುವಂಥ ಭಾವನೆಯಿಂದ ಎಲ್ಲರೂ ಈ ಒಂದು ಸಮ ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿರುವಂಥದ್ದು, ಇಲ್ಲಿ ನೀವು ಕೂಡ ಅದರಲ್ಲಿ ಭಾಗಿಯಾಗಿರುವಂಥದ್ದು ನಿಮಗೂ ಕೂಡ ಮನಸ್ಸಿಗೆ ತುಂಬ ಸಂತೋಷ ನೀಡ್ತದೆ ಅಂತ ನಿಮ್ಮ ಮಾತಿಂದ ತಿಳಿಯಿತು. ನಿಮ್ಮ ಈ ಮೌಲ್ಯಯುತ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಕ್ಕೆ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹರೇ ರಾಮ.
ಹರೇ ರಾಮ್.
ಕೊನೆಗೊಂದು ಸೂಚನೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ಸಂದರ್ಭದಲ್ಲಿ ಸ್ಥಳೀಯ ವಾಟ್ಸಪ್ ಒಕ್ಕೂಟದ ಸದಸ್ಯರು ತರಕಾರಿ ಹಚ್ಚುತ್ತಿರುವಂತಹ ಸಂದರ್ಭದಲ್ಲಿ ಅಭಿಪ್ರಾಯಗಳನ್ನು ಕೇಳಿದಂತಹ ವಿಡಿಯೋ ಇದು. ಈ ವಿಡಿಯೋದಲ್ಲಿ ನೀವು ಕಾಣುವ ಮೂರ್ನಾಲ್ಕು ಮಂದಿ ಅಲ್ಲದೆ ಇನ್ನೂ ಏಳೆಂಟು ಮಂದಿ ತಮ್ಮ ಮೌಲ್ಯಯುತ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರು. ಆದರೆ ಅವರೆಲ್ಲರ ಅಭಿಪ್ರಾಯಗಳನ್ನು ಹೇಳಿದ ವಿಡಿಯೋಗಳನ್ನು ಚಿತ್ರೀಕರಣ ಮಾಡುವಾಗ ನನಗೆ ಗೊತ್ತಿಲ್ಲದ ಹಾಗೆ ಕ್ಯಾಮರಾದ ಬಟನ್ ಒಂದು ಪ್ರೆಸ್ ಆಗಿ ಸ್ಲೋ ಮೋಡಿಗೆ ಹೋಯಿತು. ಪರಿಣಾಮವಾಗಿ ಅವರ ವಾಯ್ಸ್ ಕ್ಯಾಪ್ಚರ್ ಆಗಲಿಲ್ಲ. ಆದ್ದರಿಂದ ಆ ವಿಡಿಯೋ ನನಗೆ ಇಲ್ಲಿ ಹಾಕಲು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ವಾಟ್ಸಪ್ ಒಕ್ಕೂಟದ ಸದಸ್ಯರಲ್ಲಿ ನಾನು ತುಂಬ ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಹಾಗೂ ನಿಮ್ಮೆಲ್ಲರಲ್ಲೂ ನಾನು ಕ್ಷಮೆಯನ್ನು ಕೋರ್ತೇನೆ. ಅದು ಮಾತ್ರವಲ್ಲದೆ ವಾಟ್ಸಪ್ ಒಕ್ಕೂಟದ ಸದಸ್ಯರೋರ್ವರಲ್ಲಿ ನಾನು ಕರೆ ಮಾಡಿ ನಾಳೆ ಅಥವಾ ನಾಡಿದ್ದಾಗಿ ನಾನು ಬಂದು ಆ ಅವರ ಅಭಿಪ್ರಾಯವನ್ನು ಮತ್ತೆ ತೆಗೆದುಕೊಳ್ಳುವುದಾಗಿ ತಿಳಿಸಿದ್ದೆ. ಆದರೆ ಅಂದು ನನಗೆ ಬಿಡುವು ಸಿಗದೇ ಇದ್ದರಿಂದ ಬರಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಕೂಡ ನಾನು ಕ್ಷಮೆಯನ್ನು ಕೇಳ್ತೇನೆ ಎಲ್ಲರಲ್ಲೂ ಕೂಡ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಪ್ರೋತ್ಸಾಹ, ಬೆಂಬಲ ಎಲ್ಲವೂ ಕೂಡ ಹೀಗೆ ಇರಲಿ, ನನಗೆ ಮುಂದುವರಲಿ ಅಂತ ನಾನು ಈ ಮೂಲಕ ನಿಮ್ಮಲ್ಲೆಲ್ಲರಲ್ಲೂ ಕೂಡ ಬೇಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಹರೇ ರಾಮ.